Hello friends, welcome to InfoTV Kannada. COVID-19 virus ಪ್ರತಿರೋಧಕ ಕೋವಿಶೀಲ್ಡ್ ಲಸಿಕೆಯಿಂದ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತಿದೆ ಎಂಬ ಆಘಾತಕಾರಿ ಸುದ್ದಿ ಮಾಸುವ ಮುನ್ನವೇ ದೇಶೀಯವಾಗಿ ಹೈದರಾಬಾದ್ ಮೂಲದ ಭಾರತ್ ಬಯೋಟೆಕ್ ಔಷಧ ತಯಾರಿಕಾ ಕಂಪನಿ ಉತ್ಪಾದಿಸಿದ ಕೋವ್ಯಾಕ್ಸಿನ್ ಲಸಿಕೆಯಿಂದಲೂ ಅಡ್ಡ ಪರಿಣಾಮ ಉಂಟಾಗಿವೆ ಎಂಬ ಸ್ಫೋಟಕ ಸಂಗತಿ ಹೊರಬಿದ್ದಿದೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ನಡೆಸಿದ ಅಧ್ಯಯನದಲ್ಲಿ ಮೂರನೇ ಒಂದರಷ್ಟು ಜನರಲ್ಲಿ, ಅಂದರೆ 30% ಮಂದಿಯಲ್ಲಿ ಅಡ್ಡ ಪರಿಣಾಮ ಕಂಡುಬಂದಿದೆ ಎಂದು ಸಂಶೋಧನಾ ವರದಿ ಹೇಳಿದೆ. ಅಧ್ಯಯನ ವರದಿ ಪ್ರಕಾರ ಕೋವ್ಯಾಕ್ಸಿನ್ ಲಸಿಕೆ ತೆಗೆದುಕೊಂಡ ಯುವ ಜನರಲ್ಲಿ ಅಡ್ಡ ಪರಿಣಾಮ ಹೆಚ್ಚಾಗಿ ಕಂಡುಬಂದಿದೆ ಎಂಬ ಮಾಹಿತಿ ಹೊರಬಿದ್ದಿದೆ. ಕೋವ್ಯಾಕ್ಸಿನ್ ಲಸಿಕೆ ಪಡೆದ 1024 ಜನರನ್ನು ಅಧ್ಯಯನಕ್ಕೆ ಒಳಪಡಿಸಲಾಗಿದೆ. 304 ಮಂದಿಯಲ್ಲಿ, ಅಂದರೆ 48% ಜನರು ಶ್ವಾಸನಾಳದ ಸೋಂಕಿಗೆ ತುತ್ತಾಗಿರುವುದು ಅಧ್ಯಯನದಲ್ಲಿ ಕಂಡುಬಂದಿದೆ. ಜೊತೆಗೆ ಗಂಟಲು ಕೆರೆತ, ಮೂಗು ಸೋರುವಿಕೆ, ಕೆಮ್ಮಿನ ಲಕ್ಷಣಗಳು ಸಹ ಕಂಡುಬಂದಿವೆ. 1% ಪ್ರಕರಣಗಳಲ್ಲಿ ಪಾರ್ಶ್ವವಾಯು, ನರರೋಗ ಸಂಬಂಧಿತ ಆರೋಗ್ಯ ಸಮಸ್ಯೆಗಳು ಸಹ ಪತ್ತೆಯಾಗಿವೆ ಎಂದು ಸಂಶೋಧನಾ ವರದಿಯಲ್ಲಿ ಹೇಳಲಾಗಿದೆ. 10.5% ಹದಿಹರೆಯದ ಯುವಕರಲ್ಲಿ ಸಾಮಾನ್ಯ ಚರ್ಮರೋಗದ ಅಸ್ವಸ್ಥತೆ ಕಂಡುಬಂದಿದ್ದರೆ, 10.2% ಜನರಲ್ಲಿ ಸಾಮಾನ್ಯ ರೋಗ ಲಕ್ಷಣಗಳು ವರದಿಯಾಗಿವೆ. 4.7% ಜನ ನರರೋಗದ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. 8.9% ಜನರಲ್ಲಿ ಸ್ನಾಯು ಸೆಳೆತ ಸಂಬಂಧಿಸಿದ ಸಮಸ್ಯೆಗಳು ಕಂಡುಬಂದಿವೆ ಎಂಬ ವರದಿ ಉಲ್ಲೇಖವಾಗಿದೆ. ಕೋವ್ಯಾಕ್ಸಿನ್ ಪಡೆದ 4.6% ಮಹಿಳೆಯರಲ್ಲಿ ಋತುಚಕ್ರದ ಸಮಸ್ಯೆ ಕಂಡುಬಂದಿವೆ. 2.7% ಮಂದಿಯಲ್ಲಿ ಕಣ್ಣಿನ ಸಮಸ್ಯೆ, 0.6% ಮಹಿಳೆಯರು ಥೈರಾಯ್ಡ್ ಸಮಸ್ಯೆ ಎದುರಿಸಿದ್ದಾರೆ ಎಂದು ಸಂಶೋಧನಾ ವರದಿ ಹೇಳಿದೆ. ಎರಡು ಡೋಸ್ ಲಸಿಕೆ ಪಡೆದವರಿಗಿಂತ ಒಂದು ಅಥವಾ ಮೂರು ಡೋಸ್ ಲಸಿಕೆ ಪಡೆದವರಲ್ಲಿ ಅಪಾಯ ಹೆಚ್ಚು ಕಂಡುಬಂದಿದೆ. ಮೂರು ಡೋಸ್ ಪಡೆದವರಲ್ಲಿ 4 ಪಟ್ಟು, ಒಂದು ಡೋಸ್ ಪಡೆದವರಲ್ಲಿ 2 ಪಟ್ಟು ಅಪಾಯ ಹೆಚ್ಚಿದೆ ಎಂದು ವರದಿಗಳಲ್ಲಿ ಹೇಳಿದೆ. ಲಸಿಕೆ ಪಡೆದ ಒಂದು ವರ್ಷದ ಬಳಿಕ BBV 152 ಲಸಿಕೆ ಪಡೆದ 635 ಹದಿಹರೆಯದವರು, 291 ಮಂದಿ ವಯಸ್ಕರ ಮೇಲೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಸಂಶೋಧನಾ ತಂಡ ಅಧ್ಯಯನ ನಡೆಸಿದೆ. ಬ್ರಿಟಿಷ್ ಫಾರ್ಮಾ ಕಂಪನಿ ಆಸ್ಟ್ರಾಜೆನಿಕಾ ಇತ್ತೀಚೆಗೆ ಕೋವಿಶೀಲ್ಡ್ ಲಸಿಕೆಯಿಂದ ಅಡ್ಡ ಪರಿಣಾಮಗಳು ಉಂಟಾಗಿರುವ ಬಗ್ಗೆ ನ್ಯಾಯಾಲಯದಲ್ಲಿ ಒಪ್ಪಿಕೊಂಡಿದ್ದು, ಲಸಿಕೆಯನ್ನು ಈಗ ಹಿಂದಕ್ಕೆ ಪಡೆದುಕೊಂಡಿದೆ.
ಭಾರತೀಯ ನಿರ್ಮಿತ covid-19 ಸೋಂಕು ನಿರೋಧಕ ಲಸಿಕೆ ಕೋವ್ಯಾಕ್ಸಿನ್ ಪಡೆದ 926 ಮಂದಿಯ ಪೈಕಿ 30% ಜನರಿಗೆ ಗಂಭೀರ ಅಡ್ಡ ಪರಿಣಾಮಗಳು ಎದುರಾಗಿದೆ ಎಂದು ವರದಿ ನೀಡಿದ್ದ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ವಿರುದ್ಧ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಈ ವರದಿಯಿಂದ ತಾನು ಅಂತರ ಕಾಯ್ದುಕೊಳ್ಳಲು ತೀರ್ಮಾನಿಸಿದೆ. ಬನಾರಸ್ ವಿವಿ ವರದಿ ಪ್ರಕಾರ ಕೋವ್ಯಾಕ್ಸಿನ್ ಲಸಿಕೆ ಪಡೆದವರ ಪೈಕಿ 1% ಮಂದಿ ಪಾರ್ಶ್ವವಾಯು ಹಾಗೂ ಆಟೋ ಇಮ್ಯೂನ್ ರೋಗಕ್ಕೆ ಒಳಗಾಗುತ್ತಾರೆ ಎಂದು ವಿವರಿಸಲಾಗಿದೆ. ಈ ರೋಗಕ್ಕೆ ತುತ್ತಾದವರಲ್ಲಿ ನರ ದೌರ್ಬಲ್ಯ ಎದುರಾಗಲಿದ್ದು, ಕೈ ಹಾಗೂ ಕಾಲುಗಳಲ್ಲಿ ದೌರ್ಬಲ್ಯ ಎದುರಾಗುತ್ತೆ ಎಂದು ವಿವರಿಸಲಾಗಿತ್ತು. ಜನವರಿ 2022ರಿಂದ ಆಗಸ್ಟ್ 2023ರ ನಡುವಣ ಅವಧಿಯಲ್ಲಿ ಈ ಸಂಶೋಧನೆ ಕೈಗೊಂಡು ವರದಿಯನ್ನು ಸಿದ್ಧಪಡಿಸಲಾಗಿದೆ ಎಂದು BHU ಹೇಳಿತು. ಇದಲ್ಲದೆ ಕೋವ್ಯಾಕ್ಸಿನ್ ಪಡೆದವರ ಪೈಕಿ 50% ಮಾದರಿಗಳು ಉಸಿರಾಟದ ಸೋಂಕಿನ ಬಗ್ಗೆ ವರದಿ ಮಾಡಿದ್ದವು. 30% ಮಂದಿ ದೈಹಿಕ ಸಮಸ್ಯೆಗಳು ಎದುರಾಗುತ್ತಿವೆ ಎಂದಿದ್ದರು. ಚರ್ಮದ ಸಮಸ್ಯೆ, ನರ ದೌರ್ಬಲ್ಯ ಹಾಗೂ ಮೂಳೆ ಮತ್ತು ಮಾಂಸಖಂಡಗಳ ಸಮಸ್ಯೆಯಿಂದಲೂ ಹಲವರು ಬಾಧಿತರಾಗಿದ್ದಾರೆ ಎಂದು ವರದಿಯಲ್ಲಿ ಹೇಳಲಾಗಿದೆ. ವಯಸ್ಕರ ಪೈಕಿ 10.5% ಮಂದಿ ಚರ್ಮ ಸಮಸ್ಯೆ ಬಗ್ಗೆ ಹೇಳಿಕೊಂಡರೆ, 10.2% ಮಂದಿ ನರವ್ಯವಸ್ಥೆ ಸಮಸ್ಯೆ ಬಗ್ಗೆ ಹೇಳಿಕೊಂಡಿದ್ದರು. ಹಾಗೂ ಲಸಿಕೆ ಪಡೆದ ಮಹಿಳೆಯರ ಪೈಕಿ 4.6% ಮಂದಿ ಋತುಮತಿಯಾಗುವಲ್ಲಿ ಸಮಸ್ಯೆಯಾಗುತ್ತಿದೆ ಎಂದು ಹೇಳಿಕೊಂಡಿದ್ದರು ಎಂದು ವರದಿಯಲ್ಲಿ ವಿವರಿಸಲಾಗಿತ್ತು. ಈ ಸಂಶೋಧನಾ ವರದಿಗೆ ಆಕ್ಷೇಪ ವ್ಯಕ್ತಪಡಿಸಿರುವ ICMR ಅತ್ಯಂತ ಕಳಪೆ ವಿಧಾನದಲ್ಲಿ ಮಾದರಿಗಳನ್ನು ಸಂಗ್ರಹ ಮಾಡಲಾಗಿದೆ ಎಂದು ಹೇಳಿದೆ. ಈ ವರದಿಯನ್ನು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದು ಸಹ ಹೇಳಿದೆ. ಈ ವರದಿಯಲ್ಲಿ ಲಸಿಕೆ ಪಡೆದವರ ಹೋಲಿಕೆ ಮಾಡುವ ಪ್ರಯತ್ನ ನಡೆಸಿಲ್ಲ ಎಂದು ICMR ಪ್ರಧಾನ ನಿರ್ದೇಶಕ ರಾಜೀವ್ ಬಹಲ್ ಅವರು ಹೇಳಿದ್ದಾರೆ. ಎಲ್ಲ ಅಡ್ಡ ಪರಿಣಾಮಗಳನ್ನು ಕೋವ್ಯಾಕ್ಸಿನ್ ಕೋವಿಡ್ ಲಸಿಕೆ ಜೊತೆ ನಂಟು ಬೆಸೆಯುವ ಯತ್ನ ಎಂಬರ್ಥದಲ್ಲಿ ತಜ್ಞರು ಹೇಳಿಕೆಯನ್ನು ನೀಡಿದ್ದಾರೆ. ಈ ಸಂಶೋಧನಾ ವರದಿಯಲ್ಲಿ ಭಾಗಿಯಾದ ಒಟ್ಟು ಜನ ಸಮೂಹದ ಕುರಿತಾಗಿ ನಿಖರ ಮಾಹಿತಿ ಇಲ್ಲ ಎಂದಿರುವ ICMR, ಲಸಿಕೆ ನಂತರದ ಅವಧಿಯಲ್ಲಿ ಏನೆಲ್ಲ ಬದಲಾವಣೆಗಳು ಆದವೋ ಅದಕ್ಕೆ ಲಸಿಕೆಯೇ ಕಾರಣ ಎಂದು ಹೇಳಲು ಸಾಧ್ಯವಿಲ್ಲ ಎಂದಿದ್ದಾರೆ. BHU ನಡೆಸಿದ ಅಧ್ಯಯನ ವರದಿ ವೇಳೆ ಟೆಲಿಫೋನ್ ಮೂಲಕ ಲಸಿಕೆ ಪಡೆದವರ ಅಭಿಪ್ರಾಯವನ್ನು ಸಂಗ್ರಹಿಸಲಾಗಿದೆ ಎಂದು ಹೇಳಲಾಗಿದೆ. ಆದರೆ ಇವರನ್ನು ವೈದ್ಯರು ಪರಿಶೀಲನೆ ನಡೆಸದೆ ಅವರ ಮಾತುಗಳನ್ನು ದಾಖಲಾಗಿಸದೆ ಎಂಬ ಟೀಕೆಯೂ ಸಹ ಈಗ ವ್ಯಕ್ತವಾಗ್ತಾ ಇದೆ. ಇದಾಗಿತ್ತು ಕೋವ್ಯಾಕ್ಸಿನ್ ಕುರಿತಾಗಿ ಒಂದು ವಿಶೇಷವಾದ ಮಾಹಿತಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.